ತಮಟೆ ಮೀಡಿಯಾ ಮತ್ತು ಕೌದಿ ಪ್ರಕಾಶನ ಜಂಟಿಯಾಗಿ ಆಯೋಜಿಸಿದ್ದ ಸುಬ್ಬು ಹೊಲೆಯರವರ ದುಃಖ ಆರದ ನೆಲದಲ್ಲಿ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಸೆಪ್ಟೆಂಬರ್ ಇಪ್ಪತ್ತೊಂದರಂದು ನಡೆಯಿತು. ನಾಡಿನ ಹಿರಿಯ ಬಂಡಾಯ ಸಾಹಿತಿ ನಾಡೋಜ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪನವರು ಪುಸ್ತಕದ ಕುರಿತು ಹಾಗೂ ದಲಿತ ಸಂವೇದನೆ ಕುರಿತು ಬೆಳಕು ಚೆಲ್ಲಿದ್ದಾರೆ. ಅವರ ಮಾತುಗಳನ್ನು ಕೇಳೋಣ ಬನ್ನಿ.
ಇಲ್ಲಿ ಸಾತ್ವಿಕವಾದಂಥ ಸಿಟ್ಟಿದೆ ಸುಬ್ಬು ಹೊಲೆಯರವರಲ್ಲಿ. ಇವನ್ನೆಲ್ಲವನ್ನ ಅಭಿವ್ಯಕ್ತಿಸ್ತಕ್ಕಂಥ ಅಸ್ಪೃಶ್ಯರ ಅಂತರಂಗದ ಅಭಿವ್ಯಕ್ತಿಯಾಗಿ ಪುಸ್ತಕ ಬಹಳ ಮುಖ್ಯ ಆಗುತ್ತೆ ನನಗೆ ಅಂತ ಅನಿಸುತ್ತೆ. ಆದರೆ ಎಲ್ಲೂ ಈ ಪುಸ್ತಕದಲ್ಲಿ ಕೊರಳು ಕಾಣೋದಿಲ್ಲ. ಅಂದರೆ ಒಂದು ರೀತಿ ಅಬ್ಬರ ಮಾಡ್ತಕ್ಕಂಥದ್ದು, ಆಕ್ರಮಣಶೀಲವಾಗಿ ಮಾತಾಡ್ತಕ್ಕಂಥದ್ದು ಕಾಣಿಸೋದಿಲ್ಲ. ಅದನ್ನು ಆರಂಭದಲ್ಲೇ ನಾನು ಹೇಳಿದೆ. ಆದರೆ ಇದು ಒಂದು ರೀತಿಯಲ್ಲಿ ಸುಬ್ಬು ಹೊಲೆಯರವರ ಕರುಳು ಕಟ್ಟಿದ ಬರಹಗಳು ಇದರಲ್ಲಿವೆ ಅಂತ ಅಂದ್ಕೊಂಡಿದ್ದೇನೆ. ಆ ಕರುಳು ಕಟ್ಟಿದ ಬರಹಗಳಿದಾವಲ್ಲ, ನೀವು ಕೊರಳಿಗೆ ಗಾಯ ಆದರೂ ಪರವಾಗಿಲ್ಲ, ಕರುಳಿಗೆ ಗಾಯ ಆದರೆ ಅದು ನಿಜವಾಗೂ ಬಹಳ ಅಮಾನವೀಯವಾದದ್ದು. ಅಂಥ ಸಂದರ್ಭದಲ್ಲಿಯೂ ಸಹ ಇವರು ಪಾಲಿಸ್ಕೊಂಡು ಬಂದಿರೋದು ಇಡೀ ಕೃತಿಯ ಒಳಗಡೆ ಜಗತ್ತಿನ ದೊಡ್ಡ ಪ್ರಾರ್ಥನೆ ಎಂದರೆ ತಾಳ್ಮೆ ಅಂತ ಬುದ್ಧ ಹೇಳ್ತಾನೆ. ಇವರು ಅದನ್ನೇ ಹೇಳ್ತಾರೆ, ಜಗತ್ತಿನ ಬಹಳ ದೊಡ್ಡ ಪ್ರಾರ್ಥನೆ ಅಂತ ಅಂದರೆ ತಾಳ್ಮೆ ಅಂತ. ಅಂದರೆ ದಲಿತ ಸಮುದಾಯ ಶತಶತಮಾನಗಳಿಂದ ತಾಳ್ಮೆ ವಹಿಸ್ಕೊಂಡು ಬಂದಿದೆ. ಅಂತ ತಾಳ್ಮೆ ವಹಿಸ್ಕೊಂಡು ಬಂದೇನೇನೆ ಶೋಷಣೆಗೆ ತುತ್ತಾಗಿರೋದುಂಟು, ದಬ್ಬಾಳಿಕೆಗೆ ತುತ್ತಾಗಿರೋದುಂಟು, ದೌರ್ಜನ್ಯಗಳಿಗೆ ತುತ್ತಾಗಿರೋದುಂಟು, ಅತ್ಯಾಚಾರಕ್ಕೆ ತುತ್ತಾಗಿರೋದುಂಟು. ಅಂತ ತಾಳ್ಮೆ ಇದೆಯಲ್ಲ, ಅದೇ ಬಹಳ ದೊಡ್ಡ ಪ್ರಾರ್ಥನೆ ಅಂತ ಹೇಳಿ ಇಡೀ ಅದನ್ನೆಲ್ಲ ಕಟ್ಟಿಕೊಡುವಾಗ ಅತ್ಯಂತ ತಾಳ್ಮೆಯಿಂದ, ಸಂಯಮದಿಂದ ನಮ್ಮ ಮನಸ್ಸಿಗೆ ಮುಟ್ಟೋ ರೀತಿಯಲ್ಲಿ ಇಲ್ಲಿಯ ಬರಹಗಳಿವೆ ಅನ್ನೋದು ಬಹಳ ಮುಖ್ಯವಾದ್ದು ಅಂತ ನಾನು ಅಂದ್ಕೊಂಡಿದ್ದೇನೆ. ಅವರು ಅದನ್ನೇ ಬರ್ಕೊಳ್ತಾರೆ, ತಾಳ್ಮೆಯ, ಸಹನೆಯ, ಸಹಿಷ್ಣುತೆಯ, ಭ್ರಾತೃತ್ವದ ಬರಹಗಳನ್ನು ನಾನು ಕೊಡ್ತಿದ್ದೇನೆ ಅಂತಲೇ ಸುಬ್ಬು ಹೊಲೆಯವರು ಹೇಳ್ಕೋತಾರೆ ಇದು. ಹಾಗಾಗಿ ಎಲ್ಲ ಲೇಖನಗಳಲ್ಲೂ ನೋವಿದೆ ನಿಜ. ಆದರೆ ವಿಶೇಷ ಏನು ಅಂತಂದರೆ, ನೋವನ್ನು ಹೂವು ಮಾಡುವ ಗುಣ, ವಿಸ್ಮಯ ಇದೆಯಲ್ಲ, ಅದು ಸುಬ್ಬು ಹೊಲೆಯರ ಬರಹಗಳಿದೆ. ನೋವು ಕೆಲವು ಸಾರಿ ಹಾವು ಆಗ್ಬೋದು, ಹೂವು ಆಗ್ಬೋದು. ಆದರೆ ಇವರ ಬರಹಗಳ ವಿಸ್ಮಯ ಅಂದರೆ ನೋವನ್ನು ಹೂವನ್ನಾಗಿ ರೂಪಾಂತರಗೊಳಿಸುವ ಒಂದು ವಿಸ್ಮಯವನ್ನು ಇವರ ಬರಹಗಳಲ್ಲಿ ಕಾಣ್ತೇವೆ. ಈಗ ದಲಿತರ ಮೇಲೆ ನಡೆಯುವಂಥ ದೌರ್ಜನ್ಯಗಳನ್ನು ಕುರಿತಂತೆ ಪ್ರತಿಕ್ರಿಯಿಸುವ ನಾನಾ ಮಾದರಿಗಳಿವೆ. ಆಕ್ರೋಶಿತರಾಗಿ ಪ್ರತಿಕ್ರಿಯಿಸ್ಬೋದು, ಅದಕ್ಕೂ ಸಮರ್ಥನೆ ಇದೆ. ಬೇರೆ ಬೇರೆ ವಿಧಾನಗಳಿವೆ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಅದನ್ನು ಅಭಿವ್ಯಕ್ತ ಮಾಡ್ತಾ ಬಂದಿದ್ದಾರೆ. ಅವೆಲ್ಲವೂ ಅವರವರ ಮನೋಧರ್ಮಕ್ಕನುಗುಣವಾಗಿ ಒಡ್ಡಿದ ಪ್ರತಿರೋಧಗಳೇ ಆಗಿರುತ್ತವೆ. ಸುಬ್ಬು ಹೊಲೆಯರವರ ಪ್ರತಿರೋಧ ಇದೆಯಲ್ಲ, ಅದು ಒಂದು ರೀತಿ ವಿಸ್ಮಯಕಾರಿಯಾದ ವಿಶೇಷವಾದಂಥ ಪ್ರತಿರೋಧ ಅಂತ. ಆದರೆ ಅವರ ಪ್ರತಿರೋಧ ಏನು ಹೇಳ್ತಾರೆ ಅಂದರೆ, ಯಾರು ಶೋಷಣೆ ಮಾಡ್ತಿದ್ದಾರೆ ಅವರಿಗೆ ನಾಚಿಕೆ ಆಗಬೇಕು ಅಂತಾರೆ. ಇಷ್ಟೇ ಅವರು ಬೈಯಕ್ಕೆ ಸಾಧ್ಯ ಇರೋದು ಸುಬ್ಬು ಹೊಲೆಯರಿಗೆ.
ಅಷ್ಟೇ, ಅವ್ರಿಗೆ ನಾಚಿಕೆ ಆಗಬೇಕು ಅಂತಾರೆ. ಆದರೆ ನಾಚಿಕೆ ಆಗೋ ಜನರ ಮಧ್ಯೆ ಬದುಕ್ತಿಲ್ವಲ್ಲ, ನಾವೇನು ಮಾಡೋದು ಅಂತ ಸ್ಥಿತಿಯಲ್ಲಿದ್ದೇವೆ. ಇವರಿಗೆ ನಾಚಿಕೆನೇ ಇಲ್ಲ ಅಂತ ಅನ್ನಿಸಿದಾಗ ಕೆಲವ್ರಿಗೆ ಏನು ಬರುತ್ತೆ, ಅಸಾಧ್ಯವಾದ ಸಿಟ್ಟು ಬರುತ್ತೆ. ಇವರ ಸಾತ್ವಿಕವಾದ ಸಿಟ್ಟಿದೆಯಲ್ಲ, ಅಲ್ಲಿ ಒಬ್ಬ ಕವಿ ಇರೋದ್ರಿಂದ ಏನಾಗುತ್ತೆ, ಅದರ ಆಚೆಗೆ ಇವ್ರು ಹೋಗೋದಿಲ್ಲ. ಅದನ್ನು ಅದರ ಆಚೆಗೆ ಹೋಗೋದಿಲ್ಲ ಅನ್ನೋದು ದೌರ್ಬಲ್ಯ ಅಂತ ಭಾವಿಸ್ಕೊಳ್ಬೇಕಾಗಿಲ್ಲ. ಯಾಕೆಂದ್ರೆ ಇಡೀ ಲೇಖನಗಳು ಕಟ್ಟಿಕೊಡ್ತಕ್ಕಂತಹ ಅನುಭವ ಕಥನ ಇದೆಯಲ್ಲ, ಅದು ಬಹಳ ವಿಶೇಷವಾಗಿರುವಂಥ ಅನುಭವ ಕಥನ ಅಂತಲೇ ನಾನು ಭಾವಿಸ್ಕೊಂಡಿದ್ದೇನೆ. ಅವರು ಸ್ವಂತ ಅನುಭವಗಳ ಮುಖಾಂತರವಾಗಿಯೇ ದಲಿತ ಕಥನವೊಂದನ್ನು ಕಟ್ಟಿಕೊಡ್ತಾರೆ. ಇದು ಈ ಕೃತಿಯ ಒಂದು ವಿಶೇಷ. ಅದು ಅವ್ರಿಗೆ ಇವರೆಲ್ಲ ಬದಲಾಗ್ತಾರೆ ಅನ್ನುವಂಥ ಒಂದು ಆಶಾವಾದ ಇದೆ. ಹತಾಶೆ ಇಲ್ಲ, ನಿರಾಶೆ ಇಲ್ಲ, ಇವರೆಲ್ಲ ಬದಲಾಗ್ತಾರೆ, ಇವತ್ತೆಲ್ಲ ನಾಳೆ ಬದಲಾಗಬಹುದು ಅಂತ ಬದಲಾವಣೆಗಳು ಸಾಕಷ್ಟು ಕಾಣಿಸ್ಕೊಂಡಿರೋದುಂಟು, ಸ್ವತಂತ್ರ ಭಾರತದ ಒಳಗಡೆ ಕಾಣಿಸ್ಕೊಂಡಿರೋದುಂಟು. ಆ ಬದಲಾವಣೆಗಳ ಫಲ ಇದೆಯಲ್ಲ, ಅದರ ಫಲವಾಗಿಯೇ ಸುಬ್ಬು ಹೊಲೆಯರ್ ಬರೆಯೋಕ್ಕೆ ಸಾಧ್ಯ ಆಗಿದೆ, ನಮ್ಮಂಥವ್ರು ನಿಂತು ಮಾತಾಡೋಕ್ಕೆ ಸಾಧ್ಯ ಆಗಿದೆ, ನೀವೆಲ್ಲ ಇಲ್ಲಿ ನೆರೆಯೋಕ್ಕೆ ಸಾಧ್ಯ ಆಗಿದೆ. ಇದೆಲ್ಲ ಆಗಿರ್ತಕ್ಕಂಥ ಸಕಾರಾತ್ಮಕವಾದಂಥ ಬೆಳವಣಿಗೆಗಳೇನೆ. ಆದರೆ ಇದರ ಮಧ್ಯೆ ಸಹ ಇನ್ನೂ ಅಮಾನವೀಯವಾದದ್ದು ಅಂದರೆ, ಈ ದೇಶದ ಕಟ್ಟಕಡೆಯ ಮನುಷ್ಯರು ಅಂದರೆ ಅಸ್ಪೃಶ್ಯರು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಕಟ್ಟಕಡೆಯ ಮನುಷ್ಯರು ಅಂತ ಈ ದೇಶ ಕಾಣ್ತಾ ಇರೋದು ಅಸ್ಪೃಶ್ಯರನ್ನೇನೆ. ನಾನಾಗಲೇ ಶ್ರೇಣೀಕರಣದ ಮಾತಾಡಿದೆ. ಈಗ ನಾವು ಪರಿಶಿಷ್ಟ ಜಾತಿ ಅಂದಾಗ ಸುಮಾರಿದೆ, ಬುಡಕಟ್ಟುಗಳಿವೆ, ಅಲೆಮಾರಿಗಳಿವೆ, ಅವರೆಲ್ಲರೂ ಇದ್ದಾರೆ, ಅವರು ಅವರು ಎಲ್ಲ ಶೋಷಣೆಗೆ ಒಳಗಾಗರೆ. ಪರಿಶಿಷ್ಟ ಪಂಗಡ ಅಂದಾಗ ಸುಮಾರು ಐವತ್ತೊಂದು ಪಂಗಡಗಳಿವೆ ಅದರಲ್ಲಿ. ಇವೆಲ್ಲದರ ಮಧ್ಯೆ ಯಾರು ಅತ್ಯಂತ ನಿಕೃಷ್ಟವಾದಂತಹ ಶೋಷಣೆಗೆ ಒಳಪಟ್ಟವರು ಯಾರು ಈ ದೇಶದಲ್ಲಿ ಅಂತ ಅಂದರೆ ಅಸ್ಪೃಶ್ಯರು. ಯಾಕೆ ಅಂದರೆ ಅವ್ರನ್ನ ಮುಟ್ಟೋದೇ ಇಲ್ಲ ಯಾರನ್ನು. ಒಬ್ಬ ಅಲೆಮಾರಿ ಏನು ಮುಟ್ಬೋದು, ಒಬ್ಬ ಬುಡಕಟ್ಟಿನವ್ರನ್ನ ಮುಟ್ಟಬಹುದು, ಇವರನ್ನು ಮುಟ್ಟೋದಿಲ್ಲ ಮತ್ತು ಮುಟ್ಟಿಸ್ಕೊಳ್ಳೋದಿಲ್ಲ. ಆದರೆ ಇವರು ಬರಹದ ವಿಶೇಷ, ಯಾರು ಮುಟ್ಟಿಸ್ಕೊಳ್ಳೋದಿಲ್ವೋ ಅವ್ರ ಮನಸ್ಸನ್ನೇ ಮುಟ್ಟುತ್ತವೆ ಈ ಬರಹಗಳು. ಇದು ಈ ಬರಹದ ವಿಶೇಷ. ನಾನು ಮುಟ್ಟಿಸ್ಕೊಳ್ಳಲ್ಲ ಮುಟ್ಟಿಸ್ಕೊಳ್ಳಲ್ಲ ಅಂತಿದ್ರೆ ಈ ಬರಹಗಳು ಹೋಗಿ ಅವ್ರ ಮನಸ್ಸನ್ನು ಮುಟ್ಟುತ್ತವೆ. ಅವ್ರಿಗೆ ಮನಸ್ಸು ಅನ್ನೋದಿದ್ರೆ ಅವರಲ್ಲೊಂದು ಬದಲಾವಣೆ ಆಗುತ್ತೆ ಎನ್ನುವ ಆಶಾವಾದ ಇದೆಯಲ್ಲ, ಅದು ಇವರ ಬರಹಗಳಲ್ಲಿ ಎದ್ದು ಕಾಣಿಸುತ್ತೆ ಮತ್ತು ಇವರ ಆಶಯವೂ ಅವರು ಅದನ್ನು ಸ್ಪಷ್ಟವಾಗಿ ಹೇಳ್ತಾ ಹೋಗ್ತಾರೆ. ಇನ್ನೊಂದು ಇವರ ಬರಹಗಳ ವಿಶೇಷ ಅಂದರೆ, ಒಂದು ವಿಶಿಷ್ಟತೆ ಏನು ಅಂದರೆ, ಒಂದು ಸ್ತರದಿಂದ ಇನ್ನೊಂದು ಸ್ತರಕ್ಕೆ ಸ್ಥಿತ್ಯಂತರಗೊಳ್ಳುವ ಒಂದು ಸಂವೇದನೆ ಇದೆ ಇಲ್ಲಿ. ನೋಡಿ, ಇವರ ಅನೇಕ ಬರಹಗಳು ಇಲ್ಲಿರವು ವೈಯಕ್ತಿಕ ನೆಲೆಯಿಂದ ಆರಂಭ ಆಗುತ್ತೆ. ತನಗೆ ಬಾಲ್ಯದಲ್ಲಾದ ಅನುಭವ ಇರ್ಬೋದು, ತಾನು ಯುವಕನಾಗಿದ್ದಾಗ ಆದ ಅನುಭವ ಇರ್ಬೋದು, ಯಾರೋ ಜಮೀನ್ದಾರರು ಬಂದು ಏನೋ ಮಾಡಿದ್ದಿರ್ಬೋದು, ಶಾನುಭೋಗರು ಬಂದು ಮಾಡಿದ್ದಿರ್ಬೋದು, ಅಥವಾ ಯಾರೋ ಸ್ನೇಹಿತರು ಹೀಗಳ್ದಿದ್ದಿರ್ಬೋದು. ಹೀಗೆ ಎಲ್ಲ ವೈಯಕ್ತಿಕ. ಆದರೆ ವೈಯಕ್ತಿಕದಲ್ಲೇ ನಿಲ್ಲೋದಿಲ್ಲ, ವೈಯಕ್ತಿಕವನ್ನು ಸಾಮಾಜಿಕ ನೆಲೆಗೆ ಕೊಂಡೊಯ್ತಾ ಹೋಗುತ್ತವೆ ಅವು.
ಕೆಲವು ಸಾರಿ ಆತ್ಮಕಥನದ ಅಂಶಗಳು ಇದರಲ್ಲಿ ಬರುತ್ತವೆ. ಇಡೀ ಆತ್ಮಕಥನ ಅಂತ ಹೇಳೋದಿಲ್ಲ ನಾನು, ಆತ್ಮಕಥನದ ಅಂಶಗಳು. ಆದರೆ ಆತ್ಮಕಥನದ ಅಂಶಗಳನ್ನು ಹೇಳ್ತಾರೆ ದಲಿತ ಕಥನ ಒಂದನ್ನು ಕಟ್ಟಿಕೊಡುತ್ತವೆ ಇಲ್ಲಿ ಲೇಖನಗಳು. ಏಕೆಂದರೆ ಅಲ್ಲಿ ದಲಿತ ಹೋರಾಟದ ಕಥನಗಳೆಲ್ಲ ಬರ್ತಾ ಹೋಗುತ್ತವೆ ಆನಂತರದ ದಿನಗಳಲ್ಲಿ. ಅನುಭವದಿಂದ ಅರಿವಿಗೆ ಜಿಗಿಯುವ ಲೇಖನಗಳು ಇವು. ಅವರ ಅನುಭವವನ್ನು ಹೇಳ್ತಾ ಹೋಗ್ತಾರೆ ಬಹಳ ಸರಳವಾಗಿ, ಮನಸ್ಸುಮುಟ್ಟಾಗಿ ಹೇಳ್ತಾ ಹೇಳ್ತಾನೆ ಒಂದು ವಿವೇಕ, ಒಂದು ಅರಿವು ಇದೆಯಲ್ಲ, ಅಲ್ಲಿಗೆ ತಲುಪ್ತಾ ಹೋಗುತ್ತವೆ. ಒಂದು ಕಡೆ ಭಾವಕೋಶ ಇದೆಯೇನೋ ಈ ಲೇಖನಗಳಲ್ಲಿ ಅಂತ ಅಂದ್ಕೊಂಡ್ರೆ ಭಾವಕೋಶದಿಂದ ಬೌದ್ಧಿಕ ವಲಯಕ್ಕೆ ಜಿಗಿತಾ ಹೋಗುತ್ತವೆ ಈ ಲೇಖನಗಳು. ಅಂದರೆ ಎರಡು ವೈರುಧ್ಯಗಳನ್ನು ಒಟ್ಟಿಗೆ ಕೂಡಿಸ್ತಕ್ಕಂತಹ ಒಂದು ಬರವಣಿಗೆಯ ವಿಧಾನ ಇದೆಯಲ್ಲ, ಅದನ್ನು ತಮ್ಮ ಅತ್ಯಂತ ಸರಳವಾದಂತಹ ನಿರೂಪಣಾ ಶೈಲಿಯಲ್ಲಿಯೇ ಅದನ್ನು ರೂಢಿಸಿಕೊಂಡಿದ್ದಾರೆ ಅವರು. ಮೇಲ್ನೋಟಕ್ಕೆ ವೈರುಧ್ಯ ಅನ್ನಿಸ್ಬೋದು ನಮಗೆ. ಭಾವಕೋಶ ಒಂದು ಕಡೆ, ಬೌದ್ಧಿಕ ಕೋಶ ಒಂದು ಕಡೆ ಅಂತ ನಾವು ಭಾವಿಸ್ಕೋತೇವೆ. ವೈಯಕ್ತಿಕ ಅನುಭವ, ಸಾಮಾಜಿಕ ಎರಡು ಬೇರೆ ಬೇರೆ ಅಂದ್ಕೋತೇವೆ. ಆದರೆ ಎರಡನ್ನು ಬೆಸೆಯುವ ಗುಣ. ಏಕೆಂದರೆ ಸುಬ್ಬು ಹೊಲೆಯಾರವರ ಒಳಗಡೆ ಇರೋದೇನೇನೆ ಸಮಾಜದ ವಿವಿಧ ನೆಲೆಗಳನ್ನು ಬೆಸೆಯುವ ಗುಣ. ಹಾಗಾಗಿ ಅವ್ರ ಬರವಣಿಗೆಯಲ್ಲೂ ಅದೇ ಇದೆ. ವೈಯಕ್ತಿಕ ಅನ್ನೋದು ಸಾಮಾಜಿಕವಾಗಿಬಿಡುತ್ತೆ, ಆತ್ಮಕಥನದ ಅಂಶಗಳು ದಲಿತ ಕಥನದ ನಿರೂಪಣೆಯಾಗಿ ತೊಡಗುತ್ತವೆ, ಮಾನಸಿಕ ಲೋಕದಿಂದ ವೈಚಾರಿಕ ಲೋಕಕ್ಕೆ ಜಿಗಿಯುತ್ತವೆ. ಹೀಗೆ ಏಕಕಾಲದ ಒಳಗಡೆ ಒಂದು ರೀತಿ ಕುವೆಂಪು ಅವರು ಒಂದು ಕಡೆ ಕಾವ್ಯವನ್ನು ಕುರಿತು ಹೇಳ್ತಾರೆ, ಭಾವಬುದ್ಧಿಗಳ ಮಲ ವಿದ್ಯುದಾಲಿಂಗನ ಅನ್ನೋ ಮಾತನ್ನು ಬಳಸ್ತಾರೆ. ಬಹುಶಃ ಇವರ ಬರಹಗಳನ್ನು ಓದಿದಾಗ ನನಗೆ ಥಟ್ಟನೆ ನೆನಪು ಬರತಕ್ಕಂಥದ್ದು ಕುವೆಂಪು ಅವರ ಮಾತು. ಇದು ಭಾವಬುದ್ಧಿಗಳ ಮಲ ವಿದ್ಯುದಾಲಿಂಗನದ ಬರಹಗಳನ್ನು ಇವರು ನಮ್ಮ ಎದುರುಗಡೆ ಕೊಟ್ಟಿದ್ದಾರೆ, ಅದೊಂದು ವಿಶೇಷವಾದದ್ದು ಅಂತ. ಇನ್ನೊಂದು, ಇವರು ಬುದ್ಧ, ಬಸವ, ಅಂಬೇಡ್ಕರ್ ಅವರ ಜೊತೆ ಗಾಂಧಿಯನ್ನು ಸೇರಿಸ್ತಾರೆ. ಇದು ಇವರ ವಿಶೇಷ ಇದು. ಆಮೇಲೆ ನನಗೆ ಇಷ್ಟವಾದದ್ದು ಅವರು, ಯಾರಿಗಾದ್ರೂ ಇಷ್ಟವಾಗುತ್ತೋ ಬಿಡುತ್ತೋ ಅದು ಬೇರೆ ವಿಷಯ. ಗಾಂಧೀಜಿಯವರ ಬಗೆಗೆ ನಮಗೆ ಎಷ್ಟೇ ಕೆಲವು ವಿಷಯಗಳಲ್ಲಿ ಭಿನ್ನಾಭಿಪ್ರಾಯ ಇದ್ದಾಗಲೂ ಸಹ ಇವತ್ತಿನ ಸಂದರ್ಭವನ್ನು ನೀವು ನೋಡಿದರೆ, ಕೋಮು ಘರ್ಷಣೆಗಳು ಹೆಚ್ಚಾಗ್ತಿರುವಂಥ ಸಂದರ್ಭವನ್ನು ನೋಡಿದರೆ ಸಹಿಷ್ಣುತೆಯ ಪ್ರತೀಕವಾಗಿ ಗಾಂಧಿಯು ಪ್ರಸ್ತುತವಾಗ್ತಾರೆ. ಒಂದು ಸಾಮಾಜಿಕ ಪ್ರಜ್ಞೆಯ ಪ್ರತೀಕವಾಗಿ ಅಂಬೇಡ್ಕರ್ ಯಾವತ್ತೂ ಪ್ರಸ್ತುತವಾಗಿರ್ತಾರೆ ನಮಗೆ. ಅಷ್ಟೇ ಅಲ್ಲ, ಗಾಂಧೀಜಿ ಸಾವಿರದ ಒಂಬೈನೂರ ಮೂವತ್ತರ ನಂತರದಲ್ಲಿ ಬರೆದ ಬರಹಗಳಲ್ಲಿ ಆದ ಬದಲಾವಣೆಯನ್ನು ಬಹಳಷ್ಟು ಜನ ಗುರುತಿಸಿಲ್ಲ ಅಂತ ಹೇಳಿದರೆ ಯಾರೂ ತಪ್ಪು ತಿಳ್ಕೊಬಾರದು. ಸಾವಿರದ ಒಂಬೈನೂರ ಮೂವತ್ತರ ಹಿಂದೆ ಇದ್ದಂತಹ ಅವರ ಜಾತಿ ನಿಷ್ಠವಾದಂಥ ಆಲೋಚನೆಗಳು, ವರ್ಣಾಶ್ರಮದ ಬಗ್ಗೆ ಅವರು ಆಡಿದಂಥ ಮಾತುಗಳು ಸಾವಿರದ ಒಂಬೈನೂರ ಮೂವತ್ತರ ನಂತರ ನಿರಂತರವಾಗಿ ಬದಲಾಗ್ತಾ ಹೋಗುತ್ತವೆ. ಎಷ್ಟರ ಮಟ್ಟಿಗೆ ಬದಲಾಗ್ತಾ ಹೋಗುತ್ತವೆ ಅಂದರೆ, ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಅಮೆರಿಕದ ಒಬ್ಬ ಪತ್ರಕರ್ತನಿಗೆ ಸಂದರ್ಶನವನ್ನು ನೀಡ್ತಾ ಅವರು ಆಡಿದ ಮಾತುಗಳೆಲ್ಲ ಅಂಬೇಡ್ಕರ್ ಮಾತಾಡ್ತಿದ್ದಾರೇನೋ ಅಂತ ಅನ್ನಿಸ್ಬಿಡುತ್ತೆ. ಅಂದರೆ ಈ ಬದಲಾವಣೆ ಇದೆಯಲ್ಲ, ಯಾವತ್ತು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಅಂಬೇಡ್ಕರ್ ಅವರನ್ನು ಮುಂಬೈಯಲ್ಲಿ ಭೇಟಿಯಾದಾಗ, ಅದಕ್ಕಿಂತ ಮುಂಚೆ ಆಂಧ್ರದ ನಾಸ್ತಿಕವಾದಿ ಗೋರಾ ಅವರನ್ನು ಭೇಟಿಯಾದಾಗ ಆದಂಥ ಬದಲಾವಣೆಗಳು ಇವು.
ಹಾಗಾಗೇನೆ ಗೋರ ಅವರ ಒಬ್ಬ ಅಳಿಯ ಗಾಂಧೀಜಿ ಹತ್ರ ಹೋಗಿ ನಿನ್ ನಿಮ್ಮ ಶಿಷ್ಯತ್ವ ಸ್ವೀಕರಿಸ್ತೇನೆ ಅಂದಾಗ ಗಾಂಧೀಜಿ ನೀನು ಸ್ವೀಕರಿಸಬೇಕಾಗಿರೋದು ನನ್ನ ಶಿಷ್ಯತ್ವ ಅಲ್ಲ, ಅಂಬೇಡ್ಕರ್ ಅವರ ಶಿಷ್ಯತ್ವ ಅಂತ ಹೇಳಿ ಕಳಿಸ್ತಾರೆ. ಅಂದರೆ ಅಷ್ಟರ ಮಟ್ಟಿಗೆ ಒಂದು ಬದಲಾವಣೆಗಳಾದ್ವಲ್ಲ, ಅದನ್ನ ಇವ್ರು ಗುರುತಿಸ್ತಾರೆ ಈ ಕೃತಿಯ ಒಳಗಡೆ ಆದ ಬದಲ ಅವ್ರದ್ದೊಂದು ಕೊಡುಗೆ ಇದೆ. ನಮ್ಮಲ್ಲಿ ಏನಾಗಿದೆ ಅಂದರೆ ಒಬ್ಬರ ಖಳನಾಯಕ ಇರಬೇಕು, ಒಬ್ಬ ನಾಯಕ ಇರಬೇಕು. ಅಂದರೆ ಪ್ರತಿನಾಯಕರಲ್ಲ, ಪ್ರತಿನಾಯಕರು ಇರೋದು ಸರಿ. ಯಾವಾಗಲೂ ನಾವು ವಿರೋಧ ಪಕ್ಷ ಅಂತ ಕರಿತೇವೆ, ವಾಸ್ತವವಾಗಿ ಅವು ಪ್ರತಿಪಕ್ಷಗಳಾಗಬೇಕು ಅವು. ಆದರೆ ದುರದೃಷ್ಟವಶಾತ್ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಪ್ರತಿಪಕ್ಷಗಳ ಬದಲಾಗಿ ವಿರೋಧ ಪಕ್ಷಗಳೇ ಇರುತ್ತವೆ. ಅಂದರೆ ಯಾವಾಗಲೂ ವಿರೋಧಿಸಬೇಕು ಅಂತ ಹೇಳಿ. ಆದರೆ ಪ್ರತಿನಾಯಕರ ಅಗತ್ಯ ಇದೆ. ಆ ಪ್ರತಿನಾಯಕತ್ವ ಯಾವತ್ತೂ ಬೇಕಾಗಿರುತ್ತೆ. ನಮ್ಮಲ್ಲಿ ನಾಯಕ ಖಳನಾಯಕರನ್ನು ಸೃಷ್ಟಿ ಮಾಡ್ತೇವೆ. ನೆಹರು ಮತ್ತು ಪಟೇಲ್ ಅವರ ನಡುವೆ ಪರಸ್ಪರ ವಿರುದ್ಧ ಮಾಡ್ತೇವೆ. ನೆಹರು ಏನೂ ಮಾಡಿಲ್ಲಪ್ಪ ಈ ದೇಶಕ್ಕೆ ಅಂತ ಹೇಳಿ. ಆದರೆ ಪಟೇಲ್ ಅವರು, ಸರ್ದಾರ್ ಪಟೇಲ್ ಅವರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಅಕ್ಟೋಬರ್ ಇಪ್ಪತ್ನಾಲ್ಕನೇ ತಾರೀಕು ನೆಹರು ಕುರಿತು ಬರೆದಿರುವಂಥ ಲೇಖನವನ್ನು ನೋಡಿದರೆ ಅವರನ್ನು ಎದುರು ಬದುರು ನಿಲ್ಲಿಸೋದೇ ಇಲ್ಲ ನಾವು. ಆ ಲೇಖನದಲ್ಲಿ ಎರಡೇ ವರ್ಷದಲ್ಲಿ ನೆಹರು ಇಡೀ ಜಗತ್ತಿನಲ್ಲಿ ಭಾರತವನ್ನು ಬೆಳಗಿಸಿದಂತಹ ಮುತ್ಸದ್ದಿ ಅಂತ ಹೊಗಳ್ತಾರೆ. ನಮ್ಮಿಬ್ಬರ ಮಧ್ಯೆ ದ್ವೇಷ ಇದೆ ಅಂತಾರೆ, ಅಂಥದ್ದು ಏನೂ ಇಲ್ಲ ಅಂತ ಬರೀತಾರೆ. ಅವ್ರ ಮಧ್ಯೆ ದ್ವೇಷ ಇದೆಯೋ ಇಲ್ವೋ ನಮ್ಮಲ್ಲಿರುತ್ತಲ್ಲ, ಅದಕ್ಕಾಗಿ ಏನು ಮಾಡ್ತಾರೆ, ಅವರಲ್ಲಿರುತ್ತಲ್ಲ, ಅವ್ರ ದ್ವೇಷವನ್ನು ಹುಟ್ಟಾಕುವಂಥ ಸ್ಥಿತಿ ಇದೆ. ಈ ದೇಶದಲ್ಲಿ ಎಲ್ಲರ ಅಭಿಪ್ರಾಯಗಳು ಒಂದೇ ರೀತಿ ಇರೋದಿಲ್ಲ. ಆದರೆ ಅವರು ಅವರದೇ ಆದಂಥ ನೆಲೆಯಲ್ಲಿ ದೇಶಕ್ಕೆ ಏನೋ ಕೊಟ್ಟಿರ್ತಾರಲ್ಲ, ಭಿನ್ನಾಭಿಪ್ರಾಯಗಳ ಮಧ್ಯೆಯೂ ಅವರ ಕೊಡುಗೆಯನ್ನು ಗೌರವಿಸುವ ಒಂದು ಗುಣ ಇದೆಯಲ್ಲ, ಅದೇ ನಿಜವಾದ ಪ್ರಜಾಸತ್ತಾತ್ಮಕವಾದ ಗುಣ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಇಡೀ ಈ ಲೇಖನಗಳಲ್ಲಿ ಅಂಥದ್ದೊಂದು ಗುಣ ಇದೆ ಅವರಲ್ಲಿ. ಇದು ನನಗಿಷ್ಟವಾದದ್ದು. ಆ ಪ್ರಜಾಸತ್ತಾತ್ಮಕ ವಿಚಾರವನ್ನು ನಾವು ಮಾತಾಡಿದರೆ ಸಾಲದು, ನಮ್ಮ ಬದುಕಿನ ಒಳಗಡೆ, ನಮ್ಮ ಬರವಣಿಗೆಯ ಒಳಗಡೆ ಆ ಪ್ರಜಾಸತ್ತಾತ್ಮಕ ಮೌಲ್ಯಗಳು ಪ್ರಾತಿನಿಧಿಕವಾಗಿ ಆದರೂ ಬರ್ತಾ ಇರಬೇಕಾಗಿರುತ್ತೆ ಅಂತ ಒಂದು ಇಲ್ಲಿ ಬರುತ್ತೆ. ಇವರು ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಕುರಿತು ಬರೀತಾ ಅವರು ಸೂಟ್ ಹಾಕಿದ್ರ ಬಗ್ಗೆ ಹೇಳ್ತಾರೆ. ಅಂದರೆ ದಲಿತರ ಘನತೆಯ ಸಂಕೇತ ಅದು ಅಂತ ಹೇಳ್ತಾರೆ. ಅದು ಸರಿಯಾದದ್ದು. ನಾನು ಇದನ್ನು ಗಾಂಧಿನ ಇಟ್ಕೊಂಡು ಒಂದು ಕಡೆ ಬರೆದಿದ್ದೇನೆ, ಅದನ್ನು ಇಲ್ಲಿ ಹೇಳಿದರೆ ಅಪ್ರಸ್ತುತವಾಗಲ್ಲ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಅರೆಬೆತ್ತಲೆ ಜಗತ್ತಿನಿಂದ ಬಂದಂತಹ ಅಂಬೇಡ್ಕರ್ ಫುಲ್ ಸೂಟನ್ನು ಧರಿಸಿದ್ದು, ಫುಲ್ ಸೂಟ್ ಧರಿಸಿದ್ದಂತಹ ಗಾಂಧೀಜಿಯವರ ಅರೆಬೆತ್ತಲೆ ಉಡುಪಿಗೆ ಬಂದದ್ದು, ಇವೆರಡು ಈ ನಾಡಿನ ಚಾರಿತ್ರಿಕ ಬೆಳವಣಿಗೆಗಳು ಅಂತ ಅಂದ್ಕೊಂಡಿದ್ದೇನೆ.
ಅಂದರೆ ಗಾಂಧೀಜಿ ಫುಲ್ ಸೂಟ್ ಹಾಕೊಂಡಿದ್ದರು. ದಕ್ಷಿಣ ಆಫ್ರಿಕಾದಲ್ಲಿ ನೀವು ನೋಡಬೇಕು ಅವರ ವೇಷಭೂಷಣಗಳನ್ನು. ಭಾರತಕ್ಕೆ ಬಂದ ಮೇಲೆ ಅರೆಬ ಅರೆಬೆತ್ತಲೆ ಜಗತ್ತಿನ ಉಡುಪನ್ನು ಧರಿಸಿದರು. ಅರೆಬೆತ್ತಲೆ ಜಗತ್ತಿನಿಂದ ಬಂದಂತಹ ಅಂಬೇಡ್ಕರ್ ಅವರು ಫುಲ್ ಸೂಟನ್ನು ಧರಿಸಿದರು. ಅಂದರೆ ಅಂಬೇಡ್ಕರ್ ಅವ್ರ ಸೂಟು ಬರೀ ಸೂಟಲ್ಲ, ಅದು ತಳ ಸಮುದಾಯದ ಜಾಗೃತ ಪ್ರಜ್ಞೆ ಅದು. ಗಾಂಧೀಜಿಯವರು ಅರೆಬೆತ್ತಲೆ ಉಡುಪು ಧರಿಸಿದ್ದು ಬರೀ ಉಡುಪಲ್ಲ, ಅದು ಮೇಲ್ವರ್ಗದವರ ಪಾಪ ಪ್ರಜ್ಞೆ ಅದು. ಅಂದರೆ ಒಂದು ದೇಶದಲ್ಲಿ ನಿಜವಾಗಿ ಬದಲಾವಣೆ ಆಗಬೇಕಾದ್ರೆ ಜಾಗೃತ ಪ್ರಜ್ಞೆ ಮತ್ತು ಪಾಪ ಪ್ರಜ್ಞೆಗಳು ಕಾ ಒಟ್ಟಿಗೆ ಸೇರಿ ಕಾಡಿಸ್ಬೇಕಾಗಿರುತ್ತೆ. ಈ ಥರದ ಒಂದು ಸಾಂಕೇತಿಕವಾದ ಬರವಣಿಗೆ ಸಹ ಇವರಲ್ಲಿರೋದನ್ನು ನಾವು ನೋಡ್ತಿದ್ದೇವೆ. ಅಂದರೆ ಒಂದು ಸಮಚಿತ್ತತೆ, ತಾಳ್ಮೆ, ಆದರೆ ತಾಳ್ಮೆಯ ಕಾರಣಕ್ಕಾಗಿ ಯಾವತ್ತೂ ಶೋಷಕರು ನಡೆಸ್ತಾ ಇರುವಂಥ ದಬ್ಬಾಳಿಕೆಯನ್ನು ಮೃದುವಾಗಿ ನೋಡದೇ ಇರತಕ್ಕಂತಹ ಮಾನಸಿಕ ಕಾಠಿಣ್ಯ, ಇವೆಲ್ಲವನ್ನು ಇವರು ಇಟ್ಕೊಂಡಿದ್ದಾರೆ. ಮತ್ತು ಒಂದು ರೀತಿ ಒಳಗೊಳ್ಳುವಿಕೆಯ ವೈಚಾರಿಕತೆಯಿಂದ ಇವು ಕೂಡಿವೆ. ಇವತ್ತು ಅಗತ್ಯ ಇರೋದು, ಬಹಳ ಅಗತ್ಯ ಇರೋದು ಅಂದ್ಕೊಂಡಿದ್ದೇನೆ ನಾನು ಅದು. ಏಕೆಂದರೆ ಒಳಗೊಳ್ಳುವಿಕೆ ಇದೆಯಲ್ಲ, ಇವತ್ತು ಬಹಳ ಅಗತ್ಯ ಇದೆ. ನೀವು ಗಮನಿಸಿ, ಯಾರನ್ನ ನಾವು ಪ್ರತಿಗಾಮಿಗಳು ಅಂತ ಕರಿತೇವೆ, ಆ ಪ್ರತಿನ ಪ್ರತಿಗಾಮಿಗಳಲ್ಲಿ ಒಂದು ರೀತಿ ಅವ್ರಿಗೆ ಇರೋದೇ ಒಂದಂಶದ ಕಾರ್ಯಕ್ರಮ. ಅವ್ರಿಗೆ ಎಲ್ಲವೂ ಏಕ, ಚುನಾವಣೆಯಿಂದ ಹಿಡಿದು, ಸಂಸ್ಕೃತಿಯಿಂದ ಹಿಡಿದು, ಧರ್ಮದಿಂದ ಹಿಡಿದು, ನಾಯಕತ್ವದಿಂದ ಹಿಡಿದು ಎಲ್ಲವೂ ಏಕ ಏಕ ಆಗಿರುತ್ತೆ. ಆದರೆ ನಾವು ಪ್ರಗತಿಪರರಿದಾವಲ್ಲ, ನಾವು ಭಾರತದ ಅನೇಕವನ್ನು ಕುರಿತು ಮಾತಾಡ್ತೇವೆ, ಹಾಗಾಗಿ ನಾವು ಅನೇಕವಾಗಿಬಿಟ್ಟಿದ್ದೇವೆ. ಇದು ಈ ಕಾಲದ ವಿಪರ್ಯಾಸ ಮತ್ತು ವ್ಯಂಗ್ಯ ಅಂತಲೇ ನಾನು ಅಂದ್ಕೊಂಡಿದ್ದೇನೆ. ಸೊ ಈ ಅನೇಕ ಅನೇಕವನ್ನು ಪ್ರತಿಪಾದಿಸುವ ನಾವು ಪ್ರತಿಪಾದನೆಯ ಕಾರಣಕ್ಕಾಗಿ ಏಕವಾಗಬೇಕಾಗಿರುತ್ತೆ ಮತ್ತು ಒಳಗೊಳ್ಳುವಿಕೆ ಅನ್ನೋದು ಬಹಳ ಮುಖ್ಯ ಆಗಿರುತ್ತೆ. ಆ ಒಳಗೊಳ್ಳುವಿಕೆಯ ವೈಚಾರಿಕತೆ ಇದೆಯಲ್ಲ, ಅದು ಸುಬ್ಬು ಹೊಲೆಯಾರವರ ಈ ಕೃತಿಯ ಒಳಗಡೆ ಎದ್ದು ಕಾಣಿಸುತ್ತೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಈ ವೈಚಾರಿಕ ಒಳಗೊಳ್ಳುವಿಕೆಯಿಂದಂತ ಬರೆದಿರುವ ಇಲ್ಲಿರುವ ಅನೇಕ ಲೇಖನಗಳಲ್ಲಿ ಅವರ ಕೊನೆಯ ಲೇಖನದ ಕೊನೆಯ ಸಾಲುಗಳನ್ನು, ಕೊನೆಯ ಲೇಖನ ಅಂದರೆ ಈ ಪುಸ್ತಕದ ಕೊನೆಯ ಲೇಖನ ನಾನು ಹೇಳ್ತಿರೋದು, ಅದರ ಕೊನೆಯ ಸಾಲುಗಳನ್ನು ಉಲ್ಲೇಖ ಮಾಡೋಕ್ಕೆ ಇಷ್ಟಪಡ್ತೇನೆ ಈ ಸಂದರ್ಭದಲ್ಲಿ. ಅವರು ಈ ಮಾತು ಹೇಳ್ತೇನೆ. ಒಂದು, ಅದಕ್ಕೆ ಮುಂಚೆ ಒಂದು ಲೇಖನ ಬರುತ್ತೆ, ಬೆಳಕೆನ್ನುವ ದೇವರೇ ಕತ್ತಲೆಯ ತಾಯಿಯಾಗು. ನೋಡಿ, ಅಲ್ಲಿ ಅಲ್ಲಿ ಒಬ್ಬ ಕವಿ ಮಾತಾಡೋದು, ಇದೊಂದು ಶೀರ್ಷಿಕೆ ಇದು, ಬೆಳಕೆನ್ನುವ ದೇವರೇ ಕತ್ತಲೆಯ ತಾಯಿಯಾಗು ಅಂತಾರೆ. ಕೊನೆಗೆ ಒಂದು ಲೇಖನ ಇದೆಯಲ್ಲ, ಅದರ ಕೊನೆಯಲ್ಲಿ, ಈ ಮಳೆಗಾಲದಲ್ಲಿ ಎಲ್ಲ ಅಣೆಕಟ್ಟುಗಳು ತುಂಬಿ ಹರಿಯುತ್ತಿವೆ, ನಮ್ಮ ಮನಸ್ಸೂ ಕೂಡ ಪ್ರೀತಿಯಿಂದ ತುಂಬಿ ಹರಿಯಲಿ ಎನ್ನುವುದಷ್ಟೇ ನನ್ನ ನಮ್ರ ವಿನಂತಿ ಅಂತಾರೆ. ಇದು ಅವರ ಆಶಯ.
ಮಳೆಗಾಲ ಬಂದಾಗ ಎಲ್ಲ ಅಣೆಕಟ್ಟುಗಳು ತುಂಬರಿತಾ ಇವೆ, ಆದರೆ ನಮ್ಮ ಮನಸ್ಸುಗಳು ಪ್ರೀತಿಯಿಂದ ತುಂಬಿ ಹರಿಯಬೇಕು ಎನ್ನುವ ಆಶಯ ಇದೆಯಲ್ಲ, ಇದು ಸುಬ್ಬು ಹೊಲೆಯರವರ ಆಶಯ, ನಾವೆಲ್ಲರೂ ಬಯಸುವ ಆಶಯ. ಆ ಪ್ರೀತಿ ಇಲ್ಲದ ದುಃಖ ಇದೆಯಲ್ಲ, ದುಃಖ ಆರದ ನೆಲೆಯದಲ್ಲಿ ನೆಲದಲ್ಲಿ ಪ್ರೀತಿಯ ನದಿ ಹರಿಲಿ ಅಂತ ಹಾರೈಸ್ತಾ ನಾನು ಸುಬ್ಬು ಹೊಲೆಯರವರಿಗೆ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.